ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪೂಜೆ ಮಾಡುವಾಗ ಹೀಗೇನಾದರೂ ನಡೆದರೆ ನಿಮ್ಮ ಮನೆಯಲ್ಲಿ ದೇವತೆಗಳು ಇದ್ದಾರೆ ಎಂದೇ ಅರ್ಥ. ನಿಮಗೆ ಎಷ್ಟೇ ಕಷ್ಟಗಳು ಬಂದರೂ ಸರಿ, ದೇವರನ್ನು ಪೂಜಿಸುವುದನ್ನು ಮಾತ್ರ ಮರೆಯಬೇಡಿ. ಒಂದಲ್ಲ ಒಂದು ದಿನ ನೀವು ಉನ್ನತ ಮಟ್ಟಕ್ಕೆ ಬೆಳೆಯುತ್ತೀರಿ. ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ದೀಪಾರಾಧನೆ ಮಾಡುವ ಸಮಯದಲ್ಲಿ ಆ ದೇವರು ನಮಗೆ ಮುನ್ಸೂಚನೆಯಾಗಿ ಕೆಲವು ಸಂಕೇತಗಳನ್ನು ಕಳಿಸುತ್ತಾನೆ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ಅದರಲ್ಲೂ ಇಪ್ಪತ್ನಾಲ್ಕನೇ ಸಂಕೇತ ಅದೃಷ್ಟಶಾಲಿ ವ್ಯಕ್ತಿಗೆ ಮಾತ್ರ ಸಿಗುತ್ತದೆ. ಆ ಶುಭ ಸಂಕೇತಗಳನ್ನು ನಾವು ಗುರುತಿಸಿದರೆ ದೇವರ ಆಶೀರ್ವಾದ ನಮಗೆ ಸಂಪೂರ್ಣವಾಗಿ ಸಿಗುತ್ತದೆ. ಅದನ್ನು ತಿಳಿದುಕೊಳ್ಳುವ ಮೊದಲು ಓಂ ನಮೋ ಭಗವತೆ ವಾಸುದೇವಾಯ ಎಂದು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದು, ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ. ಬ್ರಹ್ಮ ಮುಹೂರ್ತದಲ್ಲಿ ದೇವತೆಗಳು ಸಂಚರಿಸುತ್ತಾ ಇರುತ್ತಾರೆ. ಆದ್ದರಿಂದ ಬೆಳಗಿನ ಜಾವ ಮೂರು ಗಂಟೆಯಿಂದ ನಾಲ್ಕೂವರೆಯ ಮಧ್ಯದಲ್ಲಿ ಯಾರಿಗಾದರೂ ತಾನಾಗಿಯೇ ಎಚ್ಚರವಾದರೆ ನಿಮ್ಮ ಮನೆಯಲ್ಲಿ ದೇವತೆಗಳು ಓಡಾಡುತ್ತಿದ್ದಾರೆ ಎಂದು ಅರ್ಥ. ಎರಡು, ದೀಪಾರಾಧನೆ ವೇಳೆ ಕಣ್ಣೀರು. ಕೆಲವೊಮ್ಮೆ ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ನಮಗೆ ತಿಳಿಯದಂತೆ ಕಣ್ಣೀರು ಬರುತ್ತದೆ. ಹೀಗೆ ಬಂದರೆ ನೀವು ಮಾಡುವ ಪೂಜೆಗೆ ಒಳ್ಳೆಯ ಫಲ ಸಿಗಲಿದೆ ಎಂದರ್ಥ. ಅಲ್ಲದೆ ನಿಮ್ಮ ಕಷ್ಟಗಳೆಲ್ಲ ಕರಗಿ ಹೋಗುತ್ತಿದೆ ಎಂದು ತಿಳಿಯಬೇಕು. ಮೂರು, ದೇವರ ನಗು. ದೇವರಿಗೆ ಆರತಿ ಬೆಳಗುವಾಗ ಕೆಲವೊಮ್ಮೆ ದೇವರ ಮುಖದಲ್ಲಿ ನಗು ಕಂಡಂತೆ ಭಾಸವಾಗುತ್ತದೆ. ಆರತಿ ಸಮಯದಲ್ಲಿ ದೇವರು ನಕ್ಕಂತೆ ನಿಮಗೆ ಅನಿಸಿದರೆ ಅದನ್ನು ಬಹಳ ಶುಭ ಎಂದು ಭಾವಿಸಬೇಕು. ಹೀಗೆ ಕಂಡರೆ ನಿಮ್ಮ ಜನ್ಮ ಸಾರ್ಥಕವಾಯಿತು ಎಂದೇ ಅರ್ಥ. ನೀವು ಮಾಡುವ ಪೂಜೆ ನೇರವಾಗಿ ದೇವರ ಪಾದಗಳಿಗೆ ತಲುಪುತ್ತಿದೆ ಎಂದು ತಿಳಿಯಿರಿ. ನಾಲ್ಕು, ಕೈ ಸುಡುವುದು. ಪೂಜಾ ಕೋಣೆಯಲ್ಲಿ ದೀಪ ಹಚ್ಚುವಾಗ ಕೆಲವೊಮ್ಮೆ ನಮ್ಮ ಕೈ ಸುಡುತ್ತದೆ. ಹೀಗಾದರೆ ಅದನ್ನು ಅಶುಭ ಎಂದು ಭಾವಿಸಬೇಕು. ಪೂಜೆಯಲ್ಲಿ ನೀವೇನೋ ತಪ್ಪು ಮಾಡಿದ್ದೀರಿ ಎಂದು ಇದರ ಅರ್ಥ. ಆದ್ದರಿಂದ ಯಾವುದೇ ಕೆಟ್ಟ ಆಲೋಚನೆಗಳಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ದೇವರನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಬೇಕು. ಐದು, ಹಾಲು ಉಕ್ಕುವುದು. ನಿಮ್ಮ ಮನೆಯಲ್ಲಿ ಕಾಯಿಸಿದ ಹಾಲು ಅನಿರೀಕ್ಷಿತವಾಗಿ ಉಕ್ಕಿದರೆ ಧನಲಕ್ಷ್ಮಿಯು ಹಣದ ರೂಪದಲ್ಲಿ ನಿಮ್ಮ ಮನೆಗೆ ಬರಲಿದ್ದಾಳೆ ಎಂದು ಅರ್ಥ. ಆರು, ಗೆಜ್ಜೆ ಶಬ್ದ. ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಗೆಜ್ಜೆ ಶಬ್ದಗಳು ಕೇಳಿಸುತ್ತವೆ. ನಿಮಗೆ ಗೆಜ್ಜೆ ಶಬ್ದ ಕೇಳಿಸಿದರೆ ಸಾಕ್ಷಾತ್ ಲಕ್ಷ್ಮೀದೇವಿಯೇ ನಿಮ್ಮ ಮನೆಯಲ್ಲಿ ಓಡಾಡುತ್ತಿದ್ದಾಳೆ ಎಂದರ್ಥ. ಇದು ಅಪಾರ ಐಶ್ವರ್ಯ ನಿಮ್ಮ ಮನೆಗೆ ಬರಲಿದೆ ಎನ್ನುವ ಸೂಚನೆ. ಏಳು, ದೇವರ ಇರುವಿಕೆ. ಕೆಲವೊಮ್ಮೆ ನಮ್ಮ ಮನೆಯಲ್ಲಿ ಯಾರೋ ಇದ್ದಾರೆ ಎಂದು ಅನ್ನಿಸುತ್ತದೆ. ಹೀಗೆ ಅನ್ನಿಸಿದರೆ ನಿಮ್ಮ ಮನೆಯಲ್ಲಿ ದೇವತೆಗಳ ಸಂಚಾರವಿದೆ ಹಾಗೂ ನಿಮ್ಮ ಮನೆಗೆ ಅದೃಷ್ಟ ಒಲಿದು ಬರಲಿದೆ ಎಂದು ಅರ್ಥ.
ಎಂಟು, ಎಣ್ಣೆ ಇಲ್ಲದಿದ್ದರೂ ಉರಿಯುವ ದೀಪ. ದೀಪಾರಾಧನೆ ಮಾಡುವಾಗ ಕೆಲವೊಮ್ಮೆ ದೀಪದಲ್ಲಿ ಎಣ್ಣೆ ಇಲ್ಲದಿದ್ದರೂ ದೀಪ ಉರಿಯುತ್ತಲೇ ಇರುತ್ತದೆ. ಹೀಗಾದರೆ ನೀವು ಬಹಳ ಅದೃಷ್ಟವಂತರು, ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಎಂದು ಅರ್ಥ. ಒಂಬತ್ತು, ಪ್ರಕಾಶಮಾನವಾದ ದೀಪ. ಪೂಜಾ ಕೋಣೆಯಲ್ಲಿ ದೀಪ ಹಚ್ಚಿದ ನಂತರ ಆ ದೀಪವು ಹೆಚ್ಚು ಪ್ರಕಾಶಮಾನವಾಗಿ ಉರಿದರೆ ನೀವು ಮಾಡುವ ಪೂಜೆಗೆ ದೇವರ ಆಶೀರ್ವಾದ ಸಿಕ್ಕಿದೆ ಎಂದು ಅರ್ಥ. ದೇವರು ನಿಮ್ಮ ಪೂಜೆಗೆ ಸಂತೋಷಪಟ್ಟಿದ್ದಾನೆ ಮತ್ತು ನಿಮ್ಮ ಕೋರಿಕೆಗಳೆಲ್ಲವೂ ನೆರವೇರಲಿದೆ ಎಂಬ ಸಂಕೇತವಿದು. ಹತ್ತು, ಹೂವು ಬೀಳುವಿಕೆ. ಪೂಜೆ ಮಾಡುವಾಗ ದೇವರ ಫೋಟೋದಿಂದ ಹೂವು ಕೆಳಗೆ ಬಿದ್ದರೆ ಅದನ್ನು ಅತ್ಯಂತ ಶುಭ ಸಂಕೇತವಾಗಿ ಭಾವಿಸಬೇಕು. ದೇವರಿಗೆ ಇಟ್ಟ ಹೂವು ಅಕಸ್ಮಾತಾಗಿ ಕೆಳಗೆ ಬಿದ್ದರೆ ದೇವರು ನಿಮ್ಮ ಪೂಜೆಗೆ ಮೆಚ್ಚಿದ್ದಾನೆ ಹಾಗೂ ನಿಮ್ಮ ಮನೆಗೆ ಒಳ್ಳೆಯದು ನಡೆಯಲಿದೆ ಎಂದು ಅರ್ಥ. ಈ ಹೂವನ್ನು ದೇವರ ಆಶೀರ್ವಾದ ಎಂದು ಭಾವಿಸಿ ನಿಮ್ಮ ಬೀರುವಿನಲ್ಲಿ ಹಣ ಇಡುವ ಜಾಗದಲ್ಲಿ ಇಟ್ಟುಕೊಂಡರೆ ಹಣದ ವಿಚಾರದಲ್ಲಿ ನಿಮಗೆ ಬಹಳಷ್ಟು ಲಾಭವಾಗುತ್ತದೆ. ಜೀವನದಲ್ಲಿ ಹಣದ ಕೊರತೆಯೇ ಬರುವುದಿಲ್ಲ. ಹನ್ನೊಂದು, ಆಕಳಿಕೆ. ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ಕೆಲವರಿಗೆ ಆಕಳಿಕೆ ಬರುತ್ತದೆ. ಪೂಜೆ ಸಮಯದಲ್ಲಿ ಆಕಳಿಕೆ ಬಂದರೆ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿ ಇದೆ ಎಂದು ಅರ್ಥ. ಹನ್ನೆರಡು, ಕುಂಕುಮ ಬೀಳುವಿಕೆ. ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ದೇವರ ಕುಂಕುಮ ಕೈಜಾರಿ ಕೆಳಗೆ ಬೀಳುತ್ತದೆ. ಇದನ್ನು ಬಹಳ ಅಶುಭ ಎಂದು ಭಾವಿಸಬೇಕು. ಪೂಜೆ ಸಮಯದಲ್ಲಿ ಹೀಗಾದರೆ ನಿಮ್ಮ ಪತ್ನಿಗೆ ಸಮಸ್ಯೆಗಳು ಎದುರಾಗಲಿವೆ ಎಂದು ಅರ್ಥ. ಹೀಗೆ ಕುಂಕುಮ ಬಿದ್ದಾಗ ಅದನ್ನು ಪೊರಕೆಯಿಂದ ಗುಡಿಸಬಾರದು. ಕೈಯಿಂದಲೇ ಎತ್ತಿ ಹರಿಯುವ ನೀರಿನಲ್ಲಿ ಬಿಟ್ಟರೆ ಯಾವುದೇ ದೋಷ ಇರುವುದಿಲ್ಲ. ಹದಿಮೂರು, ದೀಪ ಹಾರಿ ಹೋದರೆ. ದೀಪಾರಾಧನೆ ಸಮಯದಲ್ಲಿ ದೀಪ ಹಾರಿ ಹೋದರೆ, ದೀಪ ಶಾಂತವಾದರೆ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಬರಲಿವೆ ಎಂದು ಅರ್ಥ. ಹೀಗಾದಾಗ ತಕ್ಷಣ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸಿ ಹೊಸ ದೀಪವನ್ನು ಹಚ್ಚಿದರೆ ಯಾವುದೇ ದೋಷ ತಟ್ಟುವುದಿಲ್ಲ. ಹದಿನಾಲ್ಕು, ದೀಪದ ಬತ್ತಿ. ದೀಪದ ಬತ್ತಿಗಳು ಸಂಪೂರ್ಣವಾಗಿ ಸುಟ್ಟು ಬೂದಿಯಾದರೆ ನಿಮ್ಮ ಮನೆಯ ಮೇಲೆ ದೇವರ ಸಂಪೂರ್ಣ ಆಶೀರ್ವಾದವಿದೆ ಎಂದು ಅರ್ಥ. ಹದಿನೈದು, ಹಲ್ಲಿ ಮತ್ತು ಇರುವೆ. ಪೂಜಾ ಕೋಣೆಯಲ್ಲಿ ಹಲ್ಲಿ ಕಂಡರೆ ನಿಮ್ಮ ಮನೆಗೆ ಹಣ ಬರಲಿದೆ ಎಂಬ ಸಂಕೇತ. ಹಲ್ಲಿಯನ್ನು lakshmideviಯ ಸಂಕೇತವಾಗಿ ಭಾವಿಸಲಾಗುತ್ತದೆ. ಹಾಗೆಯೇ ಪೂಜಾ ಕೋಣೆಯಲ್ಲಿ ಕಪ್ಪು ಇರುವೆಗಳು ಕಂಡರೆ ನೀವು ಸದ್ಯದಲ್ಲೇ ಶ್ರೀಮಂತರಾಗಲಿದ್ದೀರಿ ಮತ್ತು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯಲಿದ್ದೀರಿ ಎಂದು ಅರ್ಥ. ಹದಿನಾರು, ಕಾಗೆಗಳು. ಕಾಗೆಗೂ ಮತ್ತು ದೇವತೆಗಳಿಗೂ ಬಹಳ ಹತ್ತಿರದ ಸಂಬಂಧ ಇರುತ್ತದೆ. ಆದ್ದರಿಂದ ಪ್ರತಿದಿನ ನಿಮ್ಮ ಮನೆ ಮುಂದೆ ಕಾಗೆ ಬಂದರೆ ಅದಕ್ಕೆ ಏನಾದರೂ ಆಹಾರವನ್ನು ನೀಡಿ. ಇದರಿಂದ ದೇವತೆಗಳ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಸದಾ ಇರುತ್ತದೆ.
ಹದಿನೇಳು, ಕನಸಿನಲ್ಲಿ ದೇವರು. ನಮ್ಮಲ್ಲಿ ಎಷ್ಟೋ ಜನರಿಗೆ ಕನಸಿನಲ್ಲಿ ದೇವರು ಕಾಣಿಸಿಕೊಳ್ಳುತ್ತಾರೆ. ನಿಮ್ಮ ಕನಸಿನಲ್ಲಿ ದೇವರು ಕಂಡರೆ ನಿಮ್ಮ ಮನೆಗೆ ಏನೋ ಒಳ್ಳೆಯದು ನಡೆಯಲಿದೆ ಮತ್ತು ಸದ್ಯದಲ್ಲೇ ಒಂದು ಶುಭ ಸುದ್ದಿಯನ್ನು ಕೇಳಲಿದ್ದೀರಿ ಎಂದು ಅರ್ಥ. ಹದಿನೆಂಟು, ದೀಪದ ಶಬ್ದ. ದೀಪಾರಾಧನೆ ಮಾಡುವಾಗ ಕೆಲವೊಮ್ಮೆ ದೀಪದಿಂದ ಶಬ್ದ ಬರುತ್ತದೆ. ಹೀಗೆ ಶಬ್ದ ಬರಬಾರದು. ದೀಪವು ಶಾಂತವಾಗಿ ಉರಿಯಬೇಕು. ಶಬ್ದ ಮಾಡುತ್ತಾ ದೀಪ ಉರಿದರೆ ನೀವು ಪೂಜೆಯಲ್ಲಿ ತಪ್ಪುಗಳನ್ನು ಮಾಡುತ್ತಿದ್ದೀರಿ ಎಂದು ಅರ್ಥ. ಹತ್ತೊಂಬತ್ತು, ಒಡೆದ ತೆಂಗಿನಕಾಯಿ. ದೇವರ ಪೂಜೆಯಲ್ಲಿ ಒಡೆದ ತೆಂಗಿನಕಾಯಿ ಕೆಟ್ಟು ಹೋಗಿದ್ದರೆ ತಕ್ಷಣ ಅದನ್ನು ತೆಗೆದುಹಾಕಿ. ನಿಮ್ಮ ಕೈ ಕಾಲುಗಳನ್ನು ಶುಭ್ರವಾಗಿ ತೊಳೆದುಕೊಂಡು ಹೊಸ ತೆಂಗಿನಕಾಯಿಯನ್ನು ಒಡೆಯಿರಿ. ಹೀಗೆ ಮಾಡುವುದರಿಂದ ಯಾವುದೇ ದೋಷ ಇರುವುದಿಲ್ಲ. ಇಪ್ಪತ್ತು, ನೈವೇದ್ಯಕ್ಕೆ ಇರುವೆ. ದೇವರಿಗೆ ಇಟ್ಟ ನೈವೇದ್ಯಕ್ಕೆ ಪದೇ ಪದೇ ಇರುವೆಗಳು ಮುತ್ತಿಕೊಳ್ಳುತ್ತಿದ್ದರೆ ನಿಮ್ಮ ನೈವೇದ್ಯವನ್ನು ದೇವರು ಸ್ವೀಕರಿಸಿದ್ದಾನೆ ಎಂದು ಅರ್ಥ. ಇಪ್ಪತ್ತ ಒಂದು, ಮೂರು ಹಲ್ಲಿಗಳು. ಮನೆಯಲ್ಲಿ ಒಂದೇ ಕಡೆ ಮೂರು ಹಲ್ಲಿಗಳು ಕಂಡರೆ ನಿಮ್ಮ ಮನೆಗೆ ಸಾಕ್ಷಾತ್ lakshmidevi ಬರಲಿದ್ದಾಳೆ ಎಂದು ಅರ್ಥ. ಹಾಗೆಯೇ ತುಳಸಿ ಗಿಡದ ಹತ್ತಿರ ಹಲ್ಲಿ ಕಂಡರೆ ನಿಮ್ಮ ಮನೆಯ ಮೇಲೆ ಲಕ್ಷ್ಮೀದೇವಿಯ ಕೃಪೆ ಇದೆ ಎಂದು ಅರ್ಥ. ಇಪ್ಪತ್ತ ಎರಡು, ತುಳಸಿ ಒಣಗುವಿಕೆ. ಲಕ್ಷ್ಮೀ ಸ್ವರೂಪವಾದ ತುಳಸಿ ಗಿಡ ಒಣಗುತ್ತಿದ್ದರೆ ನಿಮ್ಮ ಮನೆಗೆ ಆಪತ್ತು ಅಥವಾ ಕೇಡು ಎದುರಾಗಲಿದೆ ಎಂಬ ಸಂಕೇತ. ಇಪ್ಪತ್ತ ಮೂರು, ಉಪ್ಪು ಚೆಲ್ಲುವುದು. ಉಪ್ಪನ್ನು ಲಕ್ಷ್ಮೀ ಸ್ವರೂಪವಾಗಿ ಭಾವಿಸುತ್ತಾರೆ. ಆದ್ದರಿಂದ ನಿಮ್ಮ ಕೈಯಿಂದ ಉಪ್ಪು ಕೆಳಗೆ ಬಿದ್ದರೆ ನಿಮ್ಮ ಮನೆಯಲ್ಲಿ ಹಣದ ನಷ್ಟ ಉಂಟಾಗಲಿದೆ ಎಂದು ಅರ್ಥ. ಇಪ್ಪತ್ನಾಲ್ಕು, ಗೂಬೆ ಮತ್ತು ಇಲಿ. ನಿಮಗೆ ಎಲ್ಲಾದರೂ ಗೂಬೆ ಕಂಡರೆ ನಿಮಗೆ ಒಳ್ಳೆಯದಾಗಲಿದೆ ಎಂಬ ಸಂಕೇತ. ಆದರೆ ನಿಮ್ಮ ಮನೆಯಲ್ಲಿ ಅಕಸ್ಮಾತ್ತಾಗಿ ಇಲಿಗಳು ಕಂಡರೆ ಅದು ದುರದೃಷ್ಟದ ಸಂಕೇತವಂತೆ. ಪದೇ ಪದೇ ಮನೆಯಲ್ಲಿ ಇಲಿಗಳು ಕಾಣಿಸಿಕೊಂಡರೆ ಭವಿಷ್ಯದಲ್ಲಿ ಏನೋ ಕೆಟ್ಟದು ನಡೆಯಲಿದೆ ಎಂಬ ಅರ್ಥವನ್ನು ನೀಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.